ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಮ್ಮ ಟ್ರೆಂಡ್ ಬಜ್ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಒಂದು ವಿಡಿಯೋ ಕ್ಲಿಪ್ ಇದೆ, ಅದನ್ನ ನೋಡ್ಕೊಬರೋಣ ಬನ್ನಿ.
ನೀವು ಡಿಸಿನ? ನೀನ್ ಡಿಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಹಾ. ಆ ಕಡೆ.
ಮೊದಲಿಗೆ ಈ ಹಿನ್ನೆಲೆ ಏನು, ಯಾವ ಕಾರ್ಯಕ್ರಮ, ಸಿದ್ದರಾಮಯ್ಯನವರು ಗದರಿದ್ಯಾಕೆ, ಸಾರ್ವಜನಿಕವಾಗಿ ಗದರಿದ್ದು ಎಷ್ಟು ಸರಿ, ಈ ಹಿಂದೆ ಇಂಥ ಘಟನೆ ಏನಾದರೂ ಆಗಿತ್ತಾ, ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಪ್ರಾರಂಭಿಸೋಕ್ಕೂ ಮುನ್ನ ಒಂದು ವಿಚಾರ ಹೇಳಬೇಕು. ಈ IAS ಆಗೋದು, IPS ಆಗೋದು ಅದು ಎಷ್ಟು ಜನರ ಕನಸು. ಆ ಕಾರಣಕ್ಕಾಗಿ ಹಗಲು ರಾತ್ರಿ ಎನ್ನದೇ ಶ್ರಮಪಟ್ಟು UPSC ಪರೀಕ್ಷೆ ಬರೆದು ಅದಾದ ಬಳಿಕ IPS, IRS, IFSನಂತಹ ಈ ರೀತಿಯ ಅಧಿಕಾರಿಗಳಾಗಿ ನೇಮಕ ಆಗ್ತಾರೆ. ಪ್ರತಿಯೊಬ್ಬರಿಗೂ ಕೂಡಿ ಗರ್ವ, ಹೆಮ್ಮೆ ಎಲ್ಲರಿಗೂ ಇರುತ್ತೆ. ಈ ಹುದ್ದೆಯನ್ನು ಅಲಂಕರಿಸಿದ ಸಂದರ್ಭದಲ್ಲಿ ಓರ್ವ ರಾಜಕಾರಣಿ ಬಂದು ಅಥವಾ ರಾಜಕಾರಣಿಗಳು ಅಧಿಕಾರಿಯನ್ನು ಸಾರ್ವಜನಿಕವಾಗಿ ಈ ರೀತಿ ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಂಡ್ಬಿಟ್ರೆ, ಆ ಅಧಿಕಾರಿಗಳ ಮಾನ ಕಳೆಯುವಂತಹ ಕೆಲಸ ಮಾಡಿಬಿಟ್ರೆ, ಮುಂದಿನ ಯಾವ ಯುವ ಜನತೆಗೆ ಈ ರೀತಿ UPSCನ ಕ್ಲಿಯರ್ ಮಾಡಬೇಕು, ನಾನು IAS ಆಗಬೇಕು ಅಥವಾ ನಾನು IPS ಆಗಬೇಕು ಅಂತ ಅನ್ನೋದಕ್ಕೆ ಸಾಧ್ಯವೇ ಇಲ್ಲ. ಈ ಹುದ್ದೆಯ ಮರ್ಯಾದೆ ಕಳೆದಂಥ ಸಂದರ್ಭದಲ್ಲಿ ಇನ್ನು ಉಳಿದಂಥವರಿಗೆ 100ಕ್ಕೆ 100 ಡಿಮೋಟಿವೇಟ್ ಮಾಡಿದ ರೀತಿಯಲ್ಲಿ ಇರುತ್ತೆ. ಸ್ನೇಹಿತರೆ, ಈ ಘಟನೆಯ ಹಿನ್ನೆಲೆಯನ್ನು ಸ್ವಲ್ಪ ಗಮನಿಸೋಣ. ಈ ಘಟನೆ ನಡೆದಿದ್ದು ವಿಜಯನಗರ ಜಿಲ್ಲೆಯ ಬಂಡಿಹಳ್ಳಿಯ SS form ಹೌಸ್ನ ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ. ಸಿದ್ದರಾಮಯ್ಯ ಆಗಮಿಸಿರ್ತಾರೆ, ಭಾಷಣವನ್ನು ಆರಂಭಿಸಿರ್ತಾರೆ. ಹಿಂದೆ ತಿರುಗಿ ನೋಡ್ತಾರೆ, DC ಸ್ವಾಮೀಜಿಯವರ ಪಕ್ಕದಲ್ಲಿ ಕೂತ್ಕೊಂಡಿರ್ತಾರೆ. ಸಿದ್ದರಾಮಯ್ಯನವರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು ಅವರು DC ಅಂತ. ಆದರೂ ಸಹ ಸಾರ್ವಜನಿಕರ ಎದುರುಗಡೆ ಯಾರಯ್ಯ ನೀನು ಅಂತ ಪ್ರಶ್ನೆ ಮಾಡ್ತಾರೆ. ಆಗ ನಾನು ಈ ಜಿಲ್ಲೆಯ DC ಅಂತ ಅಲ್ಲಿಂದ ಉತ್ತರ ಬರುತ್ತೆ. ನೀನ್ಯಾಕೆ ಇಲ್ಲಿ ಕೂತಿದ್ದೀಯಾ, ಅದು ಸ್ವಾಮೀಜಿಯ ಪಕ್ಕದಲ್ಲಿ, ಹಿಂದೆ ಹೋಗಿ ಕೂತ್ಕೋ ಅಂತ ಜೋರಾಗಿ ಗದರಿಸಿದಂತೆ ಕೆಲಸವನ್ನು ಮಾಡ್ತಾರೆ. ಸಿದ್ದರಾಮಯ್ಯನವರ ಈ ಮಾತಿಗೆ ಮುಂದೆ ಕುಳಿತಿರುವ ಸಾರ್ವಜನಿಕರು ಶಿಳ್ಳೆ ಹೊಡೆಯೋದೇನು, ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸೋದೇನು. ಯಾವಾಗ ರಾಜಕಾರಣಿಗಳಿಗೆ ಶಿಳ್ಳೆ ಚಪ್ಪಾಳೆ ಹೊಡೆದು ಬೆಂಬಲಿಸುತ್ತಾರೋ ಆಗ ಆ ರಾಜಕಾರಣಿಗಳು ತಮ್ಮ ಮನಸ್ಸಿಗೆ ಬಂದಂತೆ ವರ್ತನೆ ಶುರು ಮಾಡೋದಕ್ಕೆ ಪ್ರಾರಂಭಿಸುತ್ತಾರೆ. ವಿಜಯನಗರದ DC ಆಗಿರುವ ದಿವಾಕರ್ ಅವರು ದಕ್ಷ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾರೆ.
ಅಧಿಕಾರಿಗಳು ಯಾವುದೇ ರಾಜಕಾರಣಿಗಳ ಜೊತೆಗೆ ಸಂಪರ್ಕದಲ್ಲಿ ಇಟ್ಟುಕೊಳ್ಳುವುದು ಅದೊಂದು ರೀತಿಯ ಪ್ರೋಟೋಕಾಲ್ ಆಗುತ್ತೆ. ಹಾಗಾಗಿ ಯಾವ ಅಧಿಕಾರಿಯೂ ಕೂಡ ರಾಜಕಾರಣಿಗಳ ಜೊತೆ ಸಂಪರ್ಕದಲ್ಲಿ ಇರುವುದಿಲ್ಲ. ಅಲ್ಲಿ ಡಿಸಿ ಸ್ವಾಮೀಜಿಗಳ ಪಕ್ಕದಲ್ಲಿಯೇ ಕುಳಿತುಕೊಂಡಿದ್ದರು. ಅದೊಂದು ರೀತಿಯ ಪ್ರೋಟೋಕಾಲ್ ಮುರಿದಂಗೆ ಆಗುತ್ತೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಏನು ಮಾಡಬಹುದಿತ್ತು? ಒಬ್ಬ ಹಿರಿಯ ಅಧಿಕಾರಿಗಳಿಗೆ ಹೇಳಿ ಕಳಿಸ್ಬೋದಿತ್ತು, ನೋಡಿ ಅಲ್ಲಿ ಕೂತಿದ್ದಾರೆ, ಮುಂದೊಂದು ಅದೇ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗ್ಬೋದು, ವಿರೋಧ ಪಕ್ಷಗಳು ಅದನ್ನೇ ದೊಡ್ಡದಾಗಿ ಮಾಡೋದು ಸಾಧ್ಯತೆ ಇರುತ್ತದೆ. ಈ ರೀತಿಯ ಸೂಚನೆ ನೀಡಿದರೆ ಈ ಥರ ವಿವಾದ ಸೃಷ್ಟಿಯೇ ಆಗ್ತಿರಲಿಲ್ಲ. ಆದರೆ ರಾಜಕಾರಣಿಗಳು ತಮ್ಮ ರೀತಿಯಂತೆ ತಮ್ಮ ಮನಸ್ಸಿಗೆ ಬಂದಂತೆಯೇ ಅಧಿಕಾರಿಗಳನ್ನು ಬಳಸಿಕೊಳ್ಳುವುದು ಈ ಪ್ರಜಾಪ್ರಭುತ್ವದಲ್ಲಿ ವಿಪರ್ಯಾಸವೇ ಸರಿ. ಸ್ನೇಹಿತರೆ, ಓರ್ವ ರಾಜಕಾರಣಿ ಹೀಗೆ ಒಬ್ಬ ಅಧಿಕಾರಿಯನ್ನು ಸಾರ್ವಜನಿಕವಾಗಿ ಮಾನ ಕಳೆಯುವಂಥ ಕೆಲಸ ಮಾಡಿಬಿಟ್ರೆ ಹಾಗೂ ತರಾಟೆಗೆ ತೆಗೆಯುವಂಥ ಕೆಲಸ ಮಾಡಿಬಿಟ್ರೆ ಆ ರಾಜಕಾರಣಿಗೆ ಅಷ್ಟೊಂದು ಶೋಭೆ ತರೋಲ್ಲ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಮುಖಾಂತರ ತಿಳಿಸಿ.